ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತೇನು ಸ್ಪೆಷಲ್ ಮಾಡ್ತಿದ್ದೀವಿ, ಮಧ್ಯಾಹ್ನದಿಂದ ಸಂಜೆವರೆಗೂ ಏನೇನೆಲ್ಲ ಮಾಡಿದ್ವಿ ಅಂತ ಹೇಳಿ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿದ್ದೀನಿ. ಸೊ ದಯವಿಟ್ಟು ಫುಲ್ ವಾಚ್ ಮಾಡಿ. ಇವತ್ತು ನಾವು ದಿನ ಮಲೆನಾಡು ಸ್ಪೆಷಲ್ ವೈ ಹಪ್ಪಳ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಸೊಪ್ಪು ತೊಗೊಂಬಂದಿದ್ರು ಮಧ್ಯಾಹ್ನ, ಕ್ಲೀನ್ ಮಾಡೋಣ, ಸಂಡೇ ಅಲ್ವಾ, ಮಧ್ಯಾಹ್ನದಿಂದನೇ ಫ್ರೀ, ಹಾಗಾಗಿ ಮಾಡೋಣ ಅಂತ ಹೇಳಿ. ಮಕ್ಕಳು ಕೂಡ ರಜೆ ಇತ್ತು, ಅವಳ ಫ್ರೆಂಡ್ ಕೂಡ ಬಂದಿದ್ಲು, ನನ್ನ ಮಗಳು ಫ್ರೆಂಡ್ ವೈಷ್ಣವಿ ಅಂತ ಹೇಳಿ. ಅವರು ಏನೋ ಬ್ರಾಸ್ಲೈಟ್ ಮಾಡ್ಕೋತೀನಿ, ಸರ ಮಾಡ್ಕೋತೀನಿ ಅಂತೇಳಿ, ಎಕ್ಸಾಮ್ ಮುಗೀತಲ್ಲ, ಇನ್ನೊಂದು ಪೇಪರ್ ಇದೆ, ಸೊ ಅವಕಾಶ ಇತ್ತು, ಈಸಿ ಇರುತ್ತೆ ಅಂತ ಹೇಳಿ ಆಟ ಆಡ್ತೀನಿ ಅಂತೇಳಿ ಡ್ರಾಯಿಂಗ್ ಕ್ಲಾಸಿಂದ ಕರ್ಕೊಂಬಂದ್ನಲ್ಲ, ಅವಳೂ ಇಲ್ಲೇ ಕರ್ಕೊಂಬಂದೆ. ಏನೋ ಸರ ಬ್ರಾಸ್ಲೈಟ್ ಏನೋ ಮಾಡ್ಕೋತೀನಿ ಅಂತೇಳಿ ಮಾಡ್ಕೊತಾ ಇದ್ರು. ಸೊ ಏನಾದರೂ ಮಾಡ್ಕೊಂಡ್ಲಿ ಅಂತ ಹೇಳಿ ಬಿಟ್ಟೆ. ಏನು ಮಾಡ್ತಿದ್ದೀರಾ ಏನು ಅಂದೆ, ಬ್ರಾಸ್ಲೈಟ್ ಮಾಡ್ತಾಯಿದ್ದೀವಿ, ಸರ ಮಾಡ್ಕೊತೀವಿ, ಹಾಗೆ ಹೇಗೆ ಅಂತ ಹೇಳ್ತಿದ್ರು. ಏನೋ ಮಕ್ಕಳು ಮೊಬೈಲು ಅದು TV ಅದು ಇದು ಅಂತ ಇಟ್ಕೊಳೋಕ್ಕಿಂತ ಈ ರೀತಿ ಏನೋ ಒಂದು ಆ್ಯಕ್ಟಿವಿಟೀಸ್ ಮಾಡಿದರೆ ಖುಷಿ ಇರುತ್ತೆ ಅಲ್ವಾ. ನಮಗೂ ಏನೋ ಒಂದು ಮಾಡಿದರು ಅವರಿಗೂ ಒಂಥರ ಖುಷಿ, ನಮಗೂ ಒಂಥರ ಖುಷಿ. ನನಗೇನಪ್ಪ ಅಂದರೆ ನನ್ನ ಮಗಳು ಈ ಥರ ಯಾರಾದರೂ ಫ್ರೆಂಡ್ ಸಿಕ್ಕರೆ ಫೋನೇ ಮುಟ್ಟಲ್ಲ. ಇನ್ನು ಯಾರು ಫ್ರೆಂಡ್ ಇಲ್ಲ ಅಂದರೆ ಅಮ್ಮ ಒಂದು ನಿಮಿಷ ಫೋನ್ ನೋಡ್ತೀನಿ ಅಂತ. ಇವಾಗೆಲ್ಲ ಹೀಗೆ ಆಗಿಬಿಟ್ಟಿದೆ, ನಮ್ಮ ಇದರಲ್ಲಿ ಆಗಿರಲಿಲ್ಲ. ಹಾಗೆ ಒಂದು ಸೀರೆ ಕುಚ್ಚಾಕೋದಿತ್ತು, ಹಾಗೆಯೇ ಇಟ್ಕೊಂಡಿದ್ದೆ, ಹಾಕಬೇಕಿತ್ತು. ಸೊ ನೋಡಿ, ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಬೇಕಿತ್ತು, ಹಾಗಾಗಿ ಅವನ್ನು ಕೂಡ ಒಣಗ್ಸೋಕೆ ಇಟ್ಟು ಬಂದಿದ್ದೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಪಾಪ ಪಾಪ ಇಂಥ ಬಿಸಿಲಲ್ಲಿ ಹೇಗಪ್ಪ ಅಂತ ಹೇಳಿ ಡ್ರಾಯಿಂಗ್ ಕ್ಲಾಸಲ್ಲಿ ಅಲ್ಲೇ ನನ್ನ ಮಕ್ಕಳಿಗೆ ಎಳ್ನೀರು ಕುಡಿಸ್ಕೊಂಬಂದೆ. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಿಸಿಲಿಗೆ ನಮ್ಮ ಒಣ ಮೆಣಸಿನ್ಕಾಯಿ ಗರಿ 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 ಅಂತ ಇದ್ವು. ಸೊ ಹಾಗೆಯೇ ಮಧ್ಯಾಹ್ನಕ್ಕೆ ಇನ್ನೇನು ಹಪ್ಪಳ ಮಾಡ್ಕೋಬೇಕಿತ್ತಲ್ವ, ರೆಡಿ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ನಮ್ಮ ಮನೆಯವ್ರು ಕೂಡ ಹೆಲ್ಪ್ ಮಾಡ್ತಾರೆ, ನಾನೊಬ್ಬಳೇ ಮಾಡ್ತಾಯಿಲ್ಲ. ಇವತ್ತಿನ ಸಂಡೇ ಸ್ಪೆಷಲ್ ಏನಂದರೆ ಇದು ನಮ್ಮ ಮನೆಯವ್ರ ಕಡೆ, ಅದು ಗಂಡನ ಮನೆ ಕಡೆ ಸ್ಪೆಷಲ್ ಆಗಿರೋದ್ರಿಂದ, ಮಲೆನಾಡಲ್ವ ನಮ್ಮದು, ಮಲೆನಾಡು ನಮ್ಮ ಮನೆಯವ್ರದ್ದು. ಸೊ ಹಾಗಾಗಿ ನಮ್ಮ ಮನೆಯವರೇ ಮಾಡೋದು ಈ ಹಪ್ಪಳ ಮಾಡಿದರೆ ಮಾತ್ರ. ಸೊ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನಾನೇನಿಲ್ಲ, ಹೆಲ್ಪ್ ಮಾಡಿಕೊಡೋದಷ್ಟೇ. ಇವಳು ನನ್ನ ಫ್ರೆಂಡು, ನನ್ನ ಮಗಳು ವೀಡಿಯೋ ಮಾಡಿದ್ದಲ್ಲ, ಇವಳು ನನ್ನ ಫ್ರೆಂಡು, ನನ್ನ ಫ್ರೆಂಡ್ ಅಂತ ತೋರಿಸ್ತಾ ಇದ್ದಾಳೆ. ಇನ್ನು ನಮ್ಮಪ್ಪ ವರ್ಕ್ ಮಾಡ್ತಿದ್ದಾರೆ, ನಮ್ಮಮ್ಮ ಈರುಳ್ಳಿ ಹೆಚ್ಚ್ತಾ ಇದ್ದಾರೆ ಅಂತ. ಸೊ ನಾನು ಹೌದು ಈರುಳ್ಳಿ ಹೆಚ್ಕೊಡ್ತಾ ಇದ್ದೆ ಅಷ್ಟೇ. ನಮ್ಮ ಮನೆಯವರು ಎಲ್ಲ ಸೊಪ್ಪು ಅದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದರು. ಕ್ಲೀನ್ ಮಾಡಿಕೊಂಡು ಅದೆಲ್ಲ ತಕ್ಕೊಂಡು ಕ್ಲೀನ್ ಮಾಡಬೇಕಲ್ವ, ಸುಮ್ಮನೆ ಧೂಳಿರುತ್ತೆ. ಹಾಗೆಯೇ ನಾನು ಈರುಳ್ಳಿ ಎಲ್ಲ ಚಿಕ್ಕಕ್ಕೆ ಅದಕ್ಕೆ ಹೆಚ್ಚಬೇಕು, ಐಟಮ್ಸ್ ಎಲ್ಲ ಹಾಕಬೇಕಲ್ವ, ಅದು ರೆಡಿ ಮಾಡಿಕೊಡ್ತಾ ಇದ್ದೆ. ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇದೊಂದು 3 ಡೇಸೇ ಮೊದಲೇ ನೆನೆಸಿಟ್ಟಿರ್ಬೇಕು ಅಕ್ಕಿನ. ಆಮೇಲೆ ಈ ರೀತಿ ಹಿಟ್ಟನ್ನು ರುಬ್ಕೋಬೇಕು. ಸೊಪ್ಪೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಇವರು ಬೇರೆ ಬೇರೆ ಮಾಡಿಕೊಂಡ್ರು.
ಹಾಗೆಯೇ ತೊಳ್ಕೊತೀನಿ ಅಂತ ಹೇಳಿ ತೊಳ್ಕೊಳಕ್ಕೆ ತಗೊಂಡೋದ್ರು ಸೊಪ್ಪು. ನಾನು ಈರುಳ್ಳಿ ಕ್ಲೀನ್ ಮಾಡ್ತಾಯಿದ್ದೆ, ಹೆಚ್ಚುತ್ತಾ ಇದ್ದೆ. ಸೊ ನೋಡಿ, ನನ್ನ ಮಗಳು ವೀಡಿಯೋ ಮಾಡೋದ್ರಿಂದ ಉಲ್ಟಾ ಪಲ್ಟಾ ಫೋನಲ್ಲಿ ಮಾಡಿಬಿಟ್ಟಿದ್ದಾಳೆ. ಸೊ ನಾನು ರುಬ್ಕೊಳಕ್ಕೆ ಬೇರೆ ಈರುಳ್ಳಿ, ಇನ್ನು ಅದಕ್ಕೆ ಹಾಕ್ಕೊಳಕ್ಕೆ ಬೇರೆ ಈರುಳ್ಳಿ, ಎಲ್ಲನೂ ಈರುಳ್ಳಿ ಹೆಚ್ಕೊಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ನನಗೆ. ಸೊ ಅವರು ಸೊಪ್ಪಿನ್ನೂ ಕ್ಲೀನ್ ಮಾಡ್ಕೊತಾನೆ ಇದ್ದರು, ಮಾಡ್ಕೊತಾನೆ ಇದ್ದರು, ಇನ್ನೂ ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಬೇಕು ಅಂತೇಳಿ. ಸೊ ಸೊಪ್ಪೇನೋ ಕ್ಲೀನ್ ಮಾಡ್ಕೋಬೋದಪ್ಪ, ಇನ್ನು ಈರುಳ್ಳಿ ಹೆಚ್ಚೋದಿದೆಯಲ್ಲ ದೊಡ್ಡ ಸಾಹಸ. ಹಾಗೆಯೇ ನಮ್ಮ ಮನೆಯವರು ಸಹ ಬೇಗ ಬೇಗ ಮಾಡಿಪ್ಪ, ತಿನ್ನೋಂಗಾಗಿದೆ ಅಂತ ಹೇಳಿದಾಗ ಸೊಪ್ಪೆಲ್ಲ ಫಾಸ್ಟಾಗಿ ಪಾಪ ಕ್ಲೀನ್ ಮಾಡಿಕೊಂಡು ಇವೆಲ್ಲ ಇಟ್ಕೊಂಡು ಮಾಡಿಕೊಟ್ರು. ನಾನು ಹೆಚ್ಚಿಕೊಟ್ಟೆ, ಜಸ್ಟ್ ಹೆಚ್ಚಿಕೊಟ್ಟೆ, ಅವರೆಲ್ಲ ತೊಳೆದು ರೆಡಿ ಮಾಡಿಕೊಟ್ರು. ಹೀಗೆ ಗಂಡ ಹೆಂಡ್ತಿ ಒಂದೊಂದು ದಿನ ರಜದ ಟೈಮಲ್ಲಿ ಸೇರ್ಕೊಂಡು ಅಡುಗೆ ಮಾಡ್ಕೊಂಡು ಸ್ಪೆಷಲ್ ಸ್ಪೆಷಲ್ ತಿಂತಾಯಿದ್ರೆ ಮಜಾನೇ ಬೇರೆ. ಸೊ ನನ್ನ ಗಂಡ ಈ ವಿಚಾರದಲ್ಲಿ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಸೊ ನಮ್ಮ ಮನೆಯವರು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ಆದರೆ ಒಂದೇನಪ್ಪ ಅಂತ ಹೇಳಿದರೆ ಪ್ರತಿಯೊಂದನ್ನು ಅವರೇ ರೆಡಿ ಮಾಡಿಕೊಂಡ್ರು. ಒಂದು ಬೆಳ್ಳುಳ್ಳಿಯಿಂದ ಹಿಡಿದು ಸೊಪ್ಪಿಂದ ಹಿಡಿದು, ಇವಾಗಂತಲ್ಲ ನಮ್ಮ ಮನೆಯವರು. ಸೊ ಯಾವಾಗಲೂ ಕೂಡ ಅಷ್ಟೇ, ಅವರೇನೆ ಏನಾದರೂ ಮಾಡಬೇಕು ಅಂದರೆ ಅಡುಗೆ ವಿಚಾರದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರೆ. ಹಾಗೆಯೇ ಪೌಡ್ರಿ ಕೂಡ ರೆಡಿ ಮಾಡ್ಕೊಂಡಿದ್ರು, ಕೊತ್ತಂಬರಿ, ಜೀರಿಗೆ ಎಲ್ಲನೂ ಕೂಡ ಈ ಕಡೆ ರೆಡಿ ಮಾಡಿಕೊಂಡ್ರು. ನಾನು ಅಷ್ಟೊತ್ತಿಗೆ ಈರುಳ್ಳಿ ಎಷ್ಟೆಷ್ಟು ಯಾವ್ದ್ಯಾವ್ದಕ್ಕೆ ಬೇಕು ಅಂತ ಹೆಚ್ಚಿಟ್ಟೆ. ಹಾಗೆಯೇ ಚಿಕ್ಕು ಕೂಡ ಚಿಕ್ಕಕ್ಕೂ ಹೆಚ್ಚು ಇದು ಮಾಡಬೇಕು ಅಂತ ಹೇಳಿದರು. ಚಿಕ್ಕದಾಗಿ ಎಲ್ಲ ಈರುಳ್ಳಿ ಹೆಚ್ಚಿಟ್ಟು ಮಾಡಿಕೊಂಡೆ. ಆದರೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ಗಂಡು ಮಕ್ಳನ್ನ ಅಡುಗೆ ಮನೆಗೆ ಬಿಟ್ಕೊಂಡ್ರೆ ಇನ್ನು ನಮ್ಮ ಹೆಣ್ಮಕ್ಳ ಕತೆ ಅವತ್ತಿಂದು ಗೋವಿಂದ. ಮನೆ ಅಡುಗೆ ಮನೆ ನೋಡೋಂಗಿರಲ್ಲ. ನನಗಂತೂ ಹಿಂಸೆ ಅನಿಸ್ತಿರುತ್ತೆ, ಒಂದು ಕಡೆ ಖುಷಿ ಅನಿಸಿರುತ್ತೆ, ಒಂದು ಕಡೆ ಹಿಂಸೆ ಅನಿಸ್ತಿರುತ್ತೆ. ನೋಡಿ ಎಲ್ಲಿ ಬೇಕಲ್ಲಿ ಸಾಮಾನ, ಇಲ್ಲಿ ಕೆಳಗೆ ನೋಡಿ ಎಲ್ಲನೂ ಅವ್ರಿಗೆ ಕೂತ ಹತ್ರನೇ ಕೊಡಬೇಕು. ಇನ್ನು ನೋಡಿ, ಇದು ನನ್ನ ಅಡುಗೆ ಮನೆ. ಅವತ್ತು ತೋರಿಸಿದ್ಕು ಇವತ್ತು ತೋರಿಸಿದ್ಕು ಪಾಪಪ್ಪ ನನಗೆ ನನ್ನ ಅಡುಗೆ ಮನೆ ಒಂದು ಸತಿ ನೋಡಬೇಕು ಅನ್ಸಲ್ಲ, ಆ ರೀತಿ ಆಗಿರುತ್ತೆ. ಆದರೆ ಅದ್ರ ಜೊತೆ ಖುಷಿನೂ ಅಷ್ಟೇ ಇರುತ್ತೆ ಬಿಡಿ. ನೋಡಿ ಎಲ್ಲಿದೆಲ್ಲ ಸಾಮಾನ, ಎಲ್ಲಿ ಬೇಕಲ್ಲೇ ಎಲ್ಲಪ್ಪ, ಯಾವಾಗ ಕ್ಲೀನ್ ಆಗುತ್ತೋ ಅನಿಸ್ತಿರುತ್ತೆ. ಹಾಗೆ ನನ್ನ ಮಗಳು ಏನು ಮಾಡ್ತಿದ್ದಾರೆ, ಓದ್ಕೊಳ್ರಮ್ಮ ಸಾಕು ಆಟ ಆಡಿದ್ದು, ಬ್ರಾಸ್ಲೈಟ್ ಮಾಡಿದ್ದು ಅಂತ ಹೇಳಿದರೆ ಅವಳು ಓದ್ಕೊತಾ ಇದ್ದಾಳೆ, ಇವಳೇನೋ ಬುಕ್ಸ್ ತೊಗೊತೀನಿ ಅಂತ ಹೇಳಿ ಬರ್ತಾಯಿದ್ಲು. ಹಾಗೆಯೇ ಇನ್ನು ಇತ್ತಲ್ಲ ಓದ್ಕೊಂತೀನಮ್ಮ ಓದ್ಕೊಂತೀನಿ ಅಂತ ಹೇಳಿದ್ಲು. ನಾಳೆದೆ ಅಬಕಸ್ ಇದೆ, ಫಾರ್ಮುಲಾಸ್ ಎಲ್ಲ ಬರೀರಮ್ಮ ಅಂತ ಹೇಳಿದ್ವಿ. ಸೊ ಅವಳು ಅವಳ ಫ್ರೆಂಡ್ ಬರೀತಾಯಿದ್ಲು, ಇವಳು ಕೂಡ ಬರೀತಾಯಿದ್ಲು. ವೀಡಿಯೋ ಮಾಡ್ತೀನಲ್ವ, ಸ್ವಲ್ಪ ಸ್ಕೋಪ್ ತಗೊತಾ ಇದ್ದಾಳೆ ನೋಡಿ, ಚಿಕ್ಕ ಕಣ್ಣಲ್ಲೇ ಈ ಕಡೆ ನೋಡ್ತಾ ಇದ್ದಾಳೆ ನನ್ನ ಮಗಳು. ವೀಡಿಯೋ ಮಾಡ್ತೀನಿ ಮಾಡ್ತೀನಿ ಅಂತ ಸ್ಕೋಪ್ ತಗೊಳೋದು, ಅವ್ಳ ಫ್ರೆಂಡ್ ಮಾತಾಡ್ಸೋದು. ಹೆಂಗಿದ್ರು ಒಂಥರ ಕಂಬೈನ್ಡ್ ಸ್ಟಡಿ ಅಂದರೆ ಹೀಗೆ ಅಲ್ವಾ, ನಾವು ಹೀಗೇ ಮಾಡ್ತಿದ್ವಿ ಬಿಡ್ರಿ. ಕಾಲೇಜಿಗೆ ಹೋಗ್ಬೇಕಾರೆ ಒಂಥರ ಫ್ರೆಂಡ್ಸ್ಗಳ ಜೊತೆ ಮಜಾ ಮಾಡೋದೇ ಬೇರೆ, ಕಂಬೈನ್ಡ್ ಸ್ಟಡಿಗೆ ಅನ್ನೋಕ್ಕಿಂತ ಮಜಾನೇ ಬೇರೆ. ಇಲ್ಲಿ ಜಾಗ ಸಾಕಾಯಿತು. ಇನ್ನು ನೆಕ್ಸ್ಟು ಈ ಸ್ಟೆಪ್ ಹತ್ರ ಹೋದರು. ಸ್ಟೆಪ್ ಹತ್ರ ಹೋಗಿ ನಾನೊಂದು ತೀರ ನೀನೊಂದು ತೀರ ಅಂತ ಕೂತ್ಕೊಂಡಿದ್ದಾರೆ. ಕೆಲಸ ಮಾತ್ರ ಒಂದೇ ತೀರದ ಹತ್ರ. ನೋಡಿ ಎರೇಸರ್ ಎಲ್ಲಿಂದ ಎಲ್ಲಿ ಕ್ಯಾಚ್ ಆಗ್ತಿದ್ದಾರೆ, ಎಲ್ಲಿಂದ ಎಲ್ಲಿಗೆ ಬರೀತಾ ಇದ್ದಾರೆ ಏನು ಅಂತ. ಅಷ್ಟರೊಳಗೆ ನಾನು ಇಲ್ಲಿ ಬಂದು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ರೆಡಿ ಮಾಡ್ಕೊಂಡು ಕೊಟ್ಟೆ ಅವರಿಗೆ. ಸೊ ಅವರು ಕೂಡ ಈ ಕಡೆ ರುಬ್ಕೋತಾ ಇದ್ದರು. ಸ್ವಲ್ಪ ರುಬ್ಬೋದೆಲ್ಲ ಇರುತ್ತಲ್ಲ ಈ ಹಪ್ಪಳ ಪ್ರೊಸೆಸ್ಸು, ಇನ್ನೊಂದು ದಿನ ತೋರಿಸ್ತೀನಿ ನೋಡಿ ಹೇಗೆ ಹರಡೋಗಿದೆ, ಹೇಗೆ ಆಗಿದೆ ನನ್ನ ಅಡುಗೆ ಮನೆ ಅಂತೇಳಿ. ಹಾಗೆ ಇವರು ಬ್ರಾಸ್ಲೈಟ್ ಮಾಡಿದ್ದೀನಿ, ಅಮ್ಮ ಬಾಮ್ಮ ವೀಡಿಯೋ ಮಾಡ್ಕೊ ಅಂತ ಕರೆದ್ರು. ನೋಡಿ ಒಂದು ಬ್ರಾಸ್ಲೈಟ್ ಮಾಡ್ಕೊಂಡಿದ್ದಾರೆ ಇಬ್ಬರು ಸೇರಿ. ಹಾಗೆಯೇ ಇಬ್ಬರು ಕೈಗೆ ಹಾಕೋತಾರಂತೆ. ಇನ್ನು ಹಾಗೆ ಚೈನ್ ಮಾಡ್ಕೊಂಡಿದ್ದಾರೆ. ಚೈನ್ ಮಾಡಿಕೊಂಡ್ರು, ಬಟ್ ಇನ್ನೊಂದೇನೋ ಮಾಡಬೇಕಂತೆ, ನಕ್ಲೆಸ್ ಅಂತ, ನಕ್ಲೆಸ್ಸು. ಸೊ ಮಾಡ್ಕೊಳೋ ಅಷ್ಟೊತ್ತಿಗೆ ಅವರಿಗೆ ಬೀಡ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಪಾಪ ಸಾಕು ಅಂತೇಳಿ ಕೂತರು. ಇನ್ನು ಗಂಟು ಹಾಕ್ಕೊಡ್ತೀನಿ ಅಮ್ಮ, ಸುಟ್ಕೊಡಮ್ಮ ಇದನ್ನು, ಗಂಟು ವೈರೆಲ್ಲ ಹಾಕಿದ್ದೀನಿ ಸುಟ್ಕೊಡು ಅಂದರು. ಪಾಪ ನೋಡಿ ಯಾವ ರೀತಿ ಮಾಡ್ಕೊಂಡು ಹಾಕ್ಕೊಂಡಿದ್ದಾಳೆ ನನ್ನ ಮಗಳು. ಅವ್ರಿಗೆ ಅವರೇ ಮಾಡಿ ಹಾಕ್ಕೊಂಡಾಗ ಎಷ್ಟು ಖುಷಿ ಇರುತ್ತೆ ಅಲ್ವಾ ನೋಡಿ, ಅವು ಖುಷಿನೇ ಬೇರೆ. ಪಾಪ ಅವಳ ಫ್ರೆಂಡ್ದು ವೈರ್ ಕ್ಲೀನಾಗಿ ಸುಟ್ಟಿರಲಿಲ್ಲ, ಟ್ರೈ ಮಾಡಿದ್ಲು ನಮ್ಮ ವೈಷ್ಣವಿ ಕೂಡ. ವೈಷ್ಣವಿದು ಕಿತ್ತೋಗ್ಬಿಡ್ತು. ಸೊ ಅವಳಿಗಿನ್ನ ಇವಳಿಗೆ ತುಂಬ ಬೇಜಾರಾಯ್ತಂತೆ, ಅಯ್ಯೋ ನನ್ನ ಫ್ರೆಂಡ್ ಕಿತ್ತೋಯ್ತು ಅಂತೇಳಿ, ಅಮ್ಮ ಕ್ಲೀನಾಗಿ ಸುಟ್ಕೊಡಮ್ಮ ಸುಟ್ಕೊಡಮ್ಮ ಅಂತ ಬರೀ ಅವಳದಿಗೆ ಅದೇ ಧ್ಯಾನ, ಕೈ ಮುಟ್ಕೊಂಡೆ ಕರುಳು ಮುಟ್ಕೊಂಡೆ ಸುಟ್ಕೊಡಮ್ಮ ಅಂತ ಹೇಳಿದ್ಲು. ನಾನು ಕೂಡ ಅದು ವೈರಿನ ಪಾಪ ಮಾಡಿಕೊಟ್ಟಿದ್ದಾರೆ, ಅಷ್ಟು ಇಂಟ್ರೆಸ್ಟ್ ಕೊಟ್ಟು ನನ್ನ ಮಕ್ಕಳು ಮಾಡಿದ್ದಾರೆ. ಸುಟ್ಟು ಕೊಟ್ಬಿಡೋಣ ಅಂತೇಳಿ ಸುಟ್ಟು ಕೊಡ್ತಾಯಿದ್ದೆ. ಸೊ ನೋಡಿ ಈಗೆಲ್ಲ ಆಗ್ತಾಯಿತ್ತು, ಈಗೆಲ್ಲ ಆಗ್ತಾ ಇರುತ್ತೆ. ನನ್ನ ಮಕ್ಕಳು ಮಾಡೋದೇ ನನಗೊಂದು ಖುಷಿ. ನಾವು ಇಷ್ಟಾದರೂ ಹೆಲ್ಪ್ ಇಷ್ಟಾದರೂ ಮಾಡ್ಕೋತಾ ಇದ್ದೀವಿ, ಮಾಡ್ಕೋತಿದ್ದಾರೆ, ಬಟ್ ನಾವು ಮಾಡ್ಕೊತಾ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ಅವಳದು ಕೂಡ ರೆಡಿ ಮಾಡಿಕೊಟ್ಟೆ. ಬಿಡಮ್ಮ ಏನೂ ಆಗಲ್ಲ ಮಾಡ್ಕೊ ಅಂತೆ ಇನ್ನೊಂದು ಅಂತ ಹೇಳಿ. ಸೊ ಇನ್ನೊಂದು ಸತಿ ಮಾಡಿಕೊಟ್ಲು ವೈಷ್ಣವಿ. ಅವಳದು ಕೂಡ ಸರಿಯಾಗಿ ಸುಟ್ಟುಕೊಟ್ಟೆ. ಈ ಥರ ಪಟ್ಟಣದಲ್ಲಿ ವೈರು ಎಲ್ಲ ಬಿಚ್ಚೋಗುತ್ತಲ್ಲ, ಈ ರೀತಿ ಸುಟ್ಟರೆ ಅದು ಬಿಚ್ಚಲ್ಲ ಅಂತೇಳಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹಪ್ಳಕ್ಕೆಲ್ಲ ರೆಡಿ ಮಾಡಿಕೊಂಡು ನೀರು ಕುದಿಯೋಕಿಟ್ಟಿದ್ರು ಹಂಚಿನ ಮೇಲೆ. ಈ ಕಡೆ ಹಪ್ಳ ಒಯ್ತಾ ಇದ್ರು ನೋಡಿ. ಈ ರೀತಿ ಹಪ್ಳ ಬಿಸಿ ಬಿಸಿ ಹಪ್ಳ ಮಾಡಿಕೊಡ್ತಾ ಇದ್ದೀನಿ, ಬಾ ಸಾಕು ವೀಡಿಯೋ ಮಾಡೋದು, ಬನ್ನಿ ಬನ್ನಿ ಎಲ್ಲ ಹಪ್ಳ ತಿನ್ನು ಬನ್ನಿ ಅಂತ ಕರೀತಾ ಇದ್ರು. ಇವರೇ ನೋಡಿ ನಮ್ಮ ಹಪ್ಳ ಮೇಕರ್. ಏ ಸುಮ್ಮನಿರ ತೆಗಿ ಅಂತ ಜೋರು ಮಾಡಿದರು. ತೆಗ್ದೆ ಒಯ್ಯ ಹಪ್ಳ ಮಾಡ್ತಾಯಿದ್ರು. ಈ ರೀತಿ ಇಡ್ತಾರೆ ನೀರು ಹಂಚಲ್ಲಿ ಕಾಯಲ್ಲಿಟ್ಟು. ಸೊ ಪಾತ್ರೆಯಲ್ಲಿ ಮಾಡಲ್ಲ, ಸೊ ಸ್ವಲ್ಪ ಅಲ್ವಾ ತಿನ್ನೋಕ್ಕಷ್ಟೇ ಮಾಡ್ಕೊಂಡಿದ್ವಿ. ಎಲ್ಲ ಸ್ಟಾಕ್ ಮಾಡೋಕ್ಕೇನು ಮಾಡ್ಕೊಂಡಿಲ್ಲ. ಈ ರೀತಿ ತಿಂಡಿಗೆ ಮಾಡ್ಕೋತಾ ಇರ್ತೀವಿ ನಾವು ಮಲೆನಾಡು ಸೈಡರಲ್ವಾ, ಈ ರೀತಿ ತಿಂಡಿಗೆ ಹಪ್ಳ ಮಾಡ್ಕೊತಾ ಇರ್ತೀವಿ. ಇದೇ ಸ್ಪೆಷಲ್ ಈ ಬೇಸಿಗೆ ಕಾಲದಲ್ಲಿ. ಸೊ ಇದು ಮಾಡ್ಕೊಳೋ ಅಷ್ಟೊತ್ತಿಗೆ, ಇದು ಬೇಯೋ ಅಷ್ಟೊತ್ತಿಗೆ ಇನ್ನೊಂದು ಹಪ್ಳಕ್ಕೆ ರೆಡಿ ಮಾಡಿಕೊಂಡ್ರೆ ಅದು ಬೇಯೋ ಅಷ್ಟೊತ್ತಿಗೆ ಇದು ರೆಡಿ ಆಗುತ್ತಲ್ವ. ಹಾಗಾಗಿ ಈ ರೀತಿ ಬಟ್ಟೆಲೆಲ್ಲ ಪ್ರತಿಯೊಂದು ಹಪ್ಳದ ಪ್ರೊಸೀಜರ್ ಏನಿತ್ತೋ ಸೊ ನನ್ನ ಮನೆಯವರೇ ಎಲ್ಲ ಮಾಡೋದು. ನಾನು ಜಸ್ಟ್ ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ಈ ವಿಚಾರದಲ್ಲಿ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. I love you ರೀ. ಸೊ ನೋಡಿ ಹಪ್ಳನ ಈ ಕಡೆ ತೆಗ್ದಾಕ್ತಾಯಿದ್ರು, ಅದು ಕೂಡ ಅವೇ ಹೊಡೆಯುತ್ತೆ ಬೇಡ ಅಂತ ಹೇಳಿ ನಂಗೆ ಮುಟ್ಟಕ್ಕೆ ಬಿಡೋದಿಲ್ಲ ಅವರು. ಏಕೆಂದರೆ ಸ್ಟಾರ್ಟಿಂಗ್ ನನ್ನ ಗಂಡು ಮನೆಗೆ ಹೋದಾಗ ಈ ರೀತಿ ಮಾಡ್ಬೇಕಾದ್ರೆ ನಾನು ಮಾಡ್ತೀನಿ ಅಂತ ಹೋಗ್ಬಿಟ್ಟು ಕೈಗೆಲ್ಲ ಹವೆ ಹೊಡೆಸ್ಕೊಂಡು ಕೈಯೆಲ್ಲ ತುಂಬ ತುಂಬ ದಿನವೇ ಅದು ಕೆಂಪಗೆ ಹಾಗೆ ಇತ್ತು. ಸೊ ನಮ್ಮ ಮನೆಯವರು ಬೇಡಮ್ಮ ತಾಯಿ, ನೀನು ಮಾಡುವುದು ಬೇಡ, ಅದನ್ನು ನಾನು ಇದನ್ನು ಮಾಡೋದು ಬೇಡ, ನಿನ್ನನ್ನು ಕೇರ್ ಮಾಡ್ಕೊಳೋದು ಬೇಡ, ನನಗೆ ಕೆಲಸ ಇರುತ್ತೆ ಇವಾಗ ಅಂತೇಳಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರಲ್ವ ನಮ್ಮ ಮನೆಯವರು. I love you, I love you too too ರೀ. ನೋಡಿ ಇವಾಗ ಸೊ ಈ ಥರ ಬರುತ್ತಲ್ಲ, ಏನೋ ಬಂತು ತೆಗೆದು ಹಾಕಿದರು. ನಮ್ಮ ಮನೆಯವ್ರು ಸಿಕ್ಕಾಪಟ್ಟೆ ಕ್ಲೀನ್ ಅಂದರೆ ಸಿಕ್ಕಾಪಟ್ಟೆ ಕ್ಲೀನು. ಯಪ್ಪ, ಪ್ರತಿಯೊಂದು ಈ ವಿಚಾರದಲ್ಲೇ ನಮಗೆ ಜಗಳ ಆಗಿರುತ್ತೆ. ಈ ಥರ ಬಟ್ಟೆ ತೊಗೊಂಡು ಇದು ನೀರಿಂದ ಹವೆ ಇರುತ್ತಲ್ಲ ಸೈಡು, ನೋಡಿ ನೋಡಿ ಅದೇನೇ ನೋಡಿ ನಾನು ಹೊಡೆಸ್ಕೊಂಡಿದ್ದು. ಸೊ ನೋಡಿ ಫೈನಲಿ ಹಪ್ಪಳ ಮಾಡಿರು. ಇದಕ್ಕಿನ್ನೂ ಈರುಳ್ಳಿ ಗಿರುಳ್ಳಿ ಏನೂ ಹಾಕಿರಲ್ಲ, ಏಕೆ ಅಂದರೆ ಟೇಸ್ಟ್ ನೋಡಬೇಕಲ್ವಾ, ಉಪ್ಪು ಖಾರ ಹುಳಿ ಇದ್ರೇ ಅಲ್ವಾ ಒಯ್ಯ ಹಪ್ಪಳ. ಸೊ ಟೇಸ್ಟ್ ನೋಡಬೇಕು ಅಂತ ಈ ಕಡೆಗೆ ಇನ್ನೊಂದು ಇಡೋಣ ಅಂತೇಳಿ ಹಾಕಿದ್ರಲ್ವ, ಅದನ್ನು ಈ ಕಡೆಗೆ ಇನ್ನೊಂದು ಇಡ್ತಾಯಿದ್ರು, ಮತ್ತೊಂದು ಮಾಡ್ತಾಯಿದ್ರು, ಮತ್ತೊಂದು ಮಾಡ್ತಾಯಿದ್ರು, ಟೇಸ್ಟಿಗೋಸ್ಕರ ಇಡ್ತಾಯಿದ್ರು. ಸೊ ಮೇ ಬಿ ಈ ವಿಡಿಯೋ ಇನ್ನೊಂದು ರಿಪೀಟ್ ಆಗಿದೆ ಅಂತ ಅನ್ಕೋತೀನಿ ಎಡಿಟಿಂಗಲ್ಲಿ. ಸೊ ಕ್ಷಮಿಸ್ಬಿಡಿ. ಸೊ ಅದೇ ಟೈಮಲ್ಲಿ ನಮ್ಮ ಮನೆಯವರಿಗೆ I love you ಹೇಳ್ಬಿಡ್ತೀನಿ. <laughs> I love you, I love you, I love you. Video ತುಂಬ I love ಯುನೇ ಇದೆ ನೋಡಿ. ಒಂದನಿ ನೀರಿದ್ರೂ ಕೂಡ ಈ ಮನುಷ್ಯನಿಗೆ ಕ್ಲೀನ್ ಇರಬೇಕು, ಕ್ಲೀನ್ ಇರಬೇಕು. ಇದೇ ವಿಚಾರದಲ್ಲಿ ಅಪ್ಪ ಸ್ವಾಮಿ ನಿನ್ನ ಅಡುಗೆ ಮನೆ ಕ್ಲೀನ್ ಆಗೋವರೆಗೂ ಬರಬೇಡ ಅಂತಿರ್ತೀನಿ. ನೋಡಿ ಬರ್ತಾರೆ ಆದರೂ ಒಂದೊಂದ್ಸತಿ. ಸೊ ಸಾರಿ, ವಿಡಿಯೋ ಎಡಿಟಿಂಗಲ್ಲಿ ಮಿಸ್ ಆಗಿ ಮತ್ತೆ ಅದು ಆ್ಯಡ್ ಆಗಿದೆ, ಪರವಾಗಿಲ್ಲ. ಆ ಟೈಮಲ್ಲಿ ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಹೇಳೋಣ ಅಂತೇಳಿ ಮತ್ತೆ ಡಿಲೀಟ್ ಮಾಡಲಿಲ್ಲ. ಈ ರೀತಿ ಒಯ್ಯ ಹಪ್ಪಳ ನಾವು ವರ್ಷಕ್ಕೊಂದ್ಸತಿ ಮಾಡ್ಕೊಂಡು ತಿಂತೀವಿ ಮಲೆನಾಡವರು. ಈ ಹಪ್ಪಳ ಯಾರಿಗೆಲ್ಲ ಇಷ್ಟ ಇದೆ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ನಿಮಗೂ ಯಾರಿಗೆಲ್ಲ ಹಪ್ಪಳ ತಿನ್ನಬೇಕು ಅನ್ನಿಸ್ತು, ದಯವಿಟ್ಟು ನಮ್ಮ ಮನೆಗೆ ಬನ್ನಿ, ಹಪ್ಪಳ ಮಾಡಿಕೊಡ್ತೀವಿ ನಾವು ಬರಬೇಕಾದ್ರೆ. ಸೊ ಒಂದು 4-5 ದಿನ ಮುಂಚೆ ಹೇಳಿ, ಎಲ್ಲ ಪ್ರೋಸೆಸ್ಸು 4-5 ದಿನ ಮುಂಚೆಯಿಂದನೇ ಶುರುವಾಗುತ್ತೆ. ಸೊ ನೋಡಿ, ಹಾಗಾಗಿ ಹೇಳ್ತಿದ್ದೀನಿ, ಈ ವಿಡಿಯೋ ಹೇಗನ್ನಿಸ್ತು, ಹೇಗೆ ಈ ರೀತಿ ಎಲ್ಲ ಎಂಜಾಯ್ ಮಾಡ್ತಿರ್ಬೇಕಪ್ಪ ಗಂಡ ಹೆಂಡ್ತಿ. ರಜೆ ಬಂತು ಅಂತ ಹೇಳಿದರೆ ಇನ್ನು ಹೊರಗೆ ಹೋಗೋದಿದ್ದಿದ್ದೆ, ಹೊರಗೆ ತಿನ್ನೋದಿದ್ದಿದ್ದೆ, ಅಲ್ಲೋದೆ ಇಲ್ಲೋದೆ, TV mobile, ಇಂಥ ಕಾಲದಲ್ಲಿ ಇಂಥ ಟೈಮಲ್ಲಿ ಟೈಮ್ ಸಿಕ್ಕರೆ ಸಾಕು ಮೊಬೈಲ್ ನೋಡಬೇಕು ಅನ್ನೋ ಟೈಮಲ್ಲಿ ನಮ್ಮ ಮನೆಯವ್ರು ಏನು ಮಾಡಿದರು, ಬೀಡ ನಮ್ಮ ಮನೆಯವ್ರಿಗೂ ಇಷ್ಟ ಕ್ರೇಜು ಹಾಗಂತ ಏನಲ್ಲ. ಸೊ ಅವರಿಗೂ ಈ ಹಪ್ಪಳ ಅಂದರೆ ಇಷ್ಟ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ನಾನು ಹಪ್ಪಳ ಮಾಡ್ಕೋತೀನಿ ಅಂತ ಹೇಳಿ ಮಾಡ್ಕೊತಾ ಇದ್ದಾರೆ ಅವರು. ಸೊ ನೋಡಿ ನೆಕ್ಸ್ಟು ಈ ರೀತಿ ಮತ್ತು ಅದೇ ಹೇಳಿದ್ನಲ್ಲ, ಸೊ ಸಾರಿ ಕ್ಷಮಿಸ್ಬಿಡಿ, ಇನ್ನೊಂದೆರಡು ನಿಮಿಷ ವೇಸ್ಟ್ ಮಾಡಿದೆ ನಿಮ್ಮದು. ನೋಡಿ ಫೈನಲಿ ಹಪ್ಪಳ ತೆಗೆದ್ರು, ಉಪ್ಪು ಖಾರ ಹುಳಿ ನೋಡಿ ಮತ್ತೆ ಏನು ಬೇಕು ಏನು ಅಂತ ಹಾಕ್ಕೋಬೇಕಲ್ವ. ಹಾಗಾಗಿ ನೋಡಿ ನಾವೆಲ್ಲ ಈ ಕಡೆ ರೆಡಿಯಾಗಿ ಇಟ್ಕೊಂಡಿರ್ತೀವಿ. ಈ ರೀತಿ ಪೇಸ್ಟ್ ಎಲ್ಲ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಅದೆಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ, ಅದು ಖಾರ ಪುಡಿ ಸ್ವಲ್ಪ ಹಿಟ್ಟಿನ ಸ್ವಲ್ಪ ಎತ್ತಿಟ್ಟಿದ್ವಿ. ಇನ್ನು ಹೆಚ್ಚಿರೋದನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ರು. ಸೊ ಅದು ಟೇಸ್ಟ್ ಉಪ್ಪು ಖಾರ ಹುಳಿ ಚೆನ್ನಾಗಿತ್ತು, ಕರೆಕ್ಟಾಗಿತ್ತು. ಇದನ್ನ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಏನು ಹಪ್ಪಳ ಒಯ್ದ್ರಲ್ವ ತಟ್ಟೆಯಲ್ಲಿ ಅದೇ ರೀತಿಯೇ ಒಯ್ಯೋದಷ್ಟೇ, ಇನ್ನೇನೂ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಇರೋದೇ ಪ್ರೊಸೀಜರು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಪೇಸ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅದು ನೋಡಿದರೆ ಕಲರ್ಫುಲ್ಲಾಗಿ ಪ್ರೊಸೀಜರ್ ನೋಡಿದರೆ ಆ ಹಪ್ಪಳದ ಘಮ ನೋಡಿ. ಫೈನಲಿ ಈರುಳ್ಳಿ ಹಾಕಿದ ಹಪ್ಪಳ ಕೂಡ ರೆಡಿ ಆಯಿತು. ವೀಡಿಯೋ ಮಾಡ್ತಾ ಇದ್ನಲ್ಲ, ತಗೊಳಮ್ಮ ನೀನು ವೀಡಿಯೋ ಮಾಡ್ಕೊ, ಫೋಟೋ ತಕ್ಕೋ ಅಂತ ಹೇಳಿ ಕೊಡ್ತಾಯಿದ್ರು ತಟ್ಟೆನ. ಈಗ ನೋಡಿ, ನಾವು ವೀಡಿಯೋ ಮಾಡ್ಬೇಕ್ರಿ, ಕ್ಲೀನಾಗಿ ಜೋಡಿಸಿಡಿ ಅಂತ ಹೇಳಿದ್ಕೆ ಪಾಪ ಅವರೇ ಒಂದು ಪ್ಲೇಟ್ ತೊಗೊಂಡು ಹಪ್ಪಳ ತೆಗ್ದಿದ್ದನ್ನೆಲ್ಲ ಜೋಡಿಸಿ ಜೋಡಿಸಿ ಇಟ್ಟು ಕೊಟ್ಟರು ನಮ್ಮ ಮನೆಯವರು. ನೋಡಿ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತ. ನನ್ನ ವೀಡಿಯೋಗಳಿಗೆಲ್ಲ ತುಂಬಾ ಸಪೋರ್ಟ್ ಇರುತ್ತೆ ಅವ್ರದ್ದು. ನಾವೇನೋ ವೀಡಿಯೋ ಎಡಿಟಿಂಗ್ ಮಾಡಿ ಅರ್ಧಂಬರ್ಧ ತಿಳ್ಕೊಂಡಿಲ್ದಲೇ ವಾಯ್ಸ್ ಓವರ್ ಮಾಡಿ ಕೊಡ್ತಿರ್ತೀವಿ, ಆದರೆ ನನ್ನ ಗಂಡ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ನೋಡಿ, ಇಲ್ಲೊಂದು ಇಟ್ಕೊಂಡಿದ್ದಾರೆ, ಇನ್ನೊಂದು ಮಾಡ್ತಾಯಿದ್ದಾರೆ. ಈಗೇನೆ ಈ ಹಪ್ಪಳ ಮಾಡ್ಕೊಂಡ್ವಿ. ಸೊ ನೀರು ಖಾಲಿ ಆಗ್ತಾ ಇರುತ್ತಲ್ಲ ಅವಾಗವಾಗ ಇದನ್ನು ಅದಕ್ಕೆ ಹಾಕೋಕ್ಕೋಸ್ಕರ ಈ ಕಡೆ ಇನ್ನೊಂದು ಪಾತ್ರೆಯಲ್ಲೂ ಕೂಡ ನೀರು ಇಟ್ಕೊಂಡಿದ್ರು ನಮ್ಮ ಮನೆಯವರು. ಫೈನಲಿ ನನಗೆ ವೀಡಿಯೋ ಮಾಡೋದಕ್ಕೆ, ಫೋಟೋ ತಗೊಳೋದಕ್ಕೆ ಒಂದು ಪ್ಲೇಟ್ ಹಪ್ಪಳ ಫುಲ್ಲಾಯಿತು. ಹಪ್ಪಳ ಜೊತೆ ತಿನ್ನೋಣ, ಟೀ ಕುಡ್ಕೊತ ಈ ಹಪ್ಪಳ ಸಂಜೆ ಟೈಮಲ್ಲಿ ತಿಂತಿದ್ರೆ ಆಹಾಹಾಹಾ, ಸ್ವರ್ಗಕ್ಕೆ ಮೂರೆಗೇಣು. ಅಂದರೆ ನಮಗೇನಂದರೆ ಇನ್ನೊಂದು ಅಭ್ಯಾಸ ಏನಂದರೆ, ನಾವೇನೇ ಸ್ಪೆಷಲ್ ಮಾಡಿದರೂ ನಮ್ಮ ಮನೆಯವ್ರ ಫ್ರೆಂಡ್ ಸರ್ಕಲ್ ಹಾಗೆಯೇ ನನ್ನ ಫ್ರೆಂಡ್ ಸರ್ಕಲ್ಗೆ ಕೊಟ್ಟು ತಿನ್ನಬೇಕು. ಅದೇ ನಮ್ಮ ಹ್ಯಾಬಿಟ್ಸ್. ಇವಾಗಂತಲ್ಲ, ನಾವು ಯಾವಾಗ್ಲೂ ಅಷ್ಟೇ ನಮಗೆ ಈ ರೀತಿ ಹಂಚಿ ತಿನ್ನಬೇಕು, ನಮ್ಮ ಟೇಸ್ಟ್ ಇನ್ನೊಬ್ಬರಿಗೆ ಕೊಡಬೇಕು ಅಂತಂದರೆ ತುಂಬ ಇಷ್ಟ. ಸೊ ಅವ್ರ ಆಫೀಸ್ ಇತ್ತಲ್ವಾ, ಸೊ ಅವರಿಗೆ ಅವ್ರ ಫ್ರೆಂಡಿಗೆ ಪ್ಯಾಕ್ ಮಾಡ್ಕೋತಾಯಿದ್ರು. ನಾನು ಈ ಕಡೆ ಟೀ ಮಾಡ್ತಾಯಿದ್ದೆ, ಬಾಕ್ಸಿಗೆ ಹಾಕ್ಕೊಂಡು ಅವರಿಗೆ ಎಣ್ಣೆ ಹಚ್ಕೊಂಡು ತಿನ್ನಬೇಕಿದ್ದು ಹಪ್ಪಳನ. ಎಣ್ಣೆ ಹಚ್ಚಿ ಹಚ್ಚಿನೇ ಇಲ್ಲೇ ಇಡ್ತಾಯಿದ್ರು. ಹಚ್ಚಿ ತಗೊಂಡೋಗ್ಬೇಕು ಅಂತ ರೆಡಿಯಾದರು. ಅಷ್ಟರೊಳಗೆ ನನ್ನ ಮಕ್ಕಳು ಏನು ಮಾಡ್ತಿದ್ದಾರೆ ಇವಾಗ ಅಂತ ಹೋದರೆ ಎಲ್ಲ ಸಾಕಾಯಿತು. ಈಗ ಫಿಶ್ ಟ್ಯಾಂಕ್ ಒಳಗೆ ಆ ಫಿಶ್ಗಳು ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ ನೋಡಿ. ಯಾಕ್ರಮ್ಮ ಡಿಸ್ಟರ್ಬ್ ಮಾಡ್ತಿದ್ದೀರಿ ಅಂದರೆ ಅವೇನೇ ಕಿಸ್ ಕೊಡ್ತವೆ, ಅದಕ್ಕೆ ಕೈ ಇಡ್ತೀವಿ ಅಂತೇಳಿ ಆ ಫಿಶ್ ಟ್ಯಾಂಕ್ ಹತ್ರ ಆಟ ಆಡೋಕ್ಕೆ ಹೋಗಿದ್ದಾರೆ ನೋಡಿ. ಈ ಮಕ್ಕಳ ತುಂಟಾಟ ನೋಡಿಬಿಟ್ರೆ ಅಪ್ಪ ಇನ್ನು ಒಂದು ತಿಂಗಳು ರಜೆ ಹೇಗಪ್ಪ ಇವ್ರ ಜೊತೆ ಕಾಲ ಕಳಿಬೇಕು ಅನಿಸುತ್ತೆ. ಆದರೆ ಇವ್ರು ಆಟ ಆಡೋ ಮಜಾಗಳೇ ನೋಡ್ತಾಯಿದ್ರು ಒಂಥರ ಅಮ್ಮಂದ್ರಿಗೆ ಒಂದು ಕಡೆ ಖುಷಿ, ಒಂದು ಕಡೆ ಕ್ಲೀನಿಂಗ್, ಫುಲ್ ಬ್ಯುಸಿ ಅಮ್ಮರಾಗಿರ್ತಾರೆ ನೋಡಿ. ಫೈನಲಿ ಒಂದು ಪ್ಲೇಟಲ್ಲಿ ಟೀ ಮಾಡಿಕೊಂಡು ಹಪ್ಪಳ ಇಟ್ಕೊಂಡು, ಎಣ್ಣೆ ಆಲ್ರೆಡಿ ಹಚ್ಕೊಂಡಿದ್ವಿ, ಹಪ್ಪಳ ಇಟ್ಕೊಂಡು ಟೀ ಕುಡಿತಾ ಹಪ್ಪಳ ತಿಂತಾಯಿದ್ರೆ ಆಹಾಹಾಹಾ, ನನಗೆ ಎಲ್ರಿಗೂ ಇಷ್ಟ ಆಗ್ತಿದೆನಾ ನೋಡಿ. ಯಾರಿಗೆಲ್ಲ ಬೇಕು ಬನ್ನಿ ಬನ್ನಿ ಕೊಡುವ, ನಮ್ಮ ಮನೆಗೆ ಕೊಡ್ತೀವಿ. ಹಾಗೆ ನನ್ನ ಮಕ್ಳಿಗೆ ಕೂಡ ಇಬ್ಬರಿಗೂ ಹಪ್ಪಳ ಕೊಟ್ಟು ಟೀ ಕೊಟ್ಟೆ. ಅವರು ಟೀ ಕುಡಿಯಲ್ಲ ಆ್ಯಕ್ಚುಲಿ, ಈ ಹಪ್ಪಳ ಜೊತೆ ಬೇಕು ಮಾಡಿಕೊಡು ಅಂತ. ನನ್ನ ಮಗಳು ಅಂತೂ ಫ್ರೆಂಡ್ ಸಿಕ್ಬಿಟ್ರೆ ಅವಳನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ನೋಡಿ, ಅವಳಿಗೆ ಟೀ ಬಾಯಲ್ಲಿರಬೇಕು, ಅದ್ರ ಜೊತೆ ಹಪ್ಪಳ ಇರಬೇಕು. ಮಿಕ್ಸ್ ಮಾಡ್ಕೊಂಡು ತಿಂದು ಇವತ್ತಿನ ಸಂಜೆ ಸ್ನ್ಯಾಕ್ಸ್ನ ಮುಗಿಸ್ತಾ ಇದ್ವಿ. Thank you.